ಈಗ ವರ್ಣಮಾಲೆಯ ಕುಟುಂಬದ ಪರಿಚಯ ಮಾಡಿಕೊಳ್ಳೋಣ.
ನಾನು ವರ್ಣಮಾಲೆ. ನನ್ನಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಇವುಗಳನ್ನೇ ವರ್ಣಮಾಲೆಗಳೆಂದು ಕರೆಯುತ್ತಾರೆ. ಈ ಅಕ್ಷರಗಳನ್ನು ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಹೆಸರು. ವರ್ಣಮಾಲೆಯಲ್ಲಿ ಮೂರು ವಿಧ: ಒಂದು ಸ್ವರಾಕ್ಷರ, ಒಂದು ವ್ಯಂಜನಾಕ್ಷರ, ಒಂದು ಯೋಗವಾಹಗಳು.
ನಾನು ಸ್ವರಾಕ್ಷರಗಳು. ಸ್ವತಂತ್ರ ಉಚ್ಚರಿಸಲಾಗುವ ಅಕ್ಷರಗಳು ಸ್ವರಾಕ್ಷರಗಳು. ಒಟ್ಟು ಸ್ವರಾಕ್ಷರಗಳು ಹದಿಮೂರು. ಸ್ವರಾಕ್ಷರಗಳಲ್ಲಿ ಎರಡು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ.
ನಾನು ಹ್ರಸ್ವಸ್ವರ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಉದಾಹರಣೆ ಅ, ಇ, ಉ, ಋ, ಎ, ಓ. ಈ ಅಕ್ಷರಗಳು ನನ್ನಲ್ಲಿವೆ.
ನಾನು ದೀರ್ಘಸ್ವರ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಉದಾಹರಣೆ ಆ, ಇ, ಉ, ಎ, I, O, ಔ. ಇವುಗಳೆಲ್ಲ ನನ್ನಲ್ಲಿವೆ.
ನಾನು ವ್ಯಂಜನಾಕ್ಷರಗಳು. ನನ್ನಲ್ಲಿ ಮೂವತ್ನಾಲ್ಕು ಅಕ್ಷರಗಳಿವೆ. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನೇ ವ್ಯಂಜನಾಕ್ಷರಗಳು ಎಂದು ಕರೆಯುತ್ತಾರೆ. ನನ್ನಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
ನಾನು ವರ್ಗೀಯ ವ್ಯಂಜನ. ನನ್ನಲ್ಲಿ ಇಪ್ಪತ್ತೈದು ಅಕ್ಷರಗಳಿವೆ. ಇವು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಿರುವುದರಿಂದ ವರ್ಗೀಯ ವ್ಯಂಜನ ಎನ್ನುವರು. ನನ್ನಲ್ಲಿ ಮೂರು ವಿಧ: ಒಂದು ಅಲ್ಪಪ್ರಾಣಾಕ್ಷರ, ಒಂದು ಮಹಾಪ್ರಾಣಾಕ್ಷರ, ಒಂದು ಅನುನಾಸಿಕಾಕ್ಷರಗಳು.
ನಾನು ಅಲ್ಪಪ್ರಾಣ ಅಕ್ಷರಗಳು. ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅಲ್ಪಪ್ರಾಣ ಅಕ್ಷರಗಳು. ಉದಾಹರಣೆ ಖ, ಚ, ಟ, ಥ, ಪ. ಇವೆ ಇವೆಲ್ಲ ನನ್ನಲ್ಲಿವೆ.
ನಾನು ಮಹಾಪ್ರಾಣಾಕ್ಷರಗಳು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಮಹಾಪ್ರಾಣಾಕ್ಷರಗಳು. ಉದಾಹರಣೆ ಖ, ಛ, ಠ, ಥ, ಫ, ಘ, ಝ, ಡ, ದು, ವು. ಇವುಗಳೆಲ್ಲ ನನ್ನಲ್ಲಿವೆ.
ನಾನು ಅನುನಾಸಿಕ ಅಕ್ಷರಗಳು. ಮೂಗಿನ ಸಹಾಯದಿಂದ ವ್ಯಂಜನಗಳು ಅನುನಾಸಿಕ ಅಕ್ಷರಗಳು. ಉದಾಹರಣೆ ಜ, ನ, ನ, ಮ, ಮ. ಇವೆಲ್ಲ ನನ್ನಲ್ಲಿವೆ.
ನಾನು ಅವರ್ಗೀಯ ವ್ಯಂಜನಗಳು. ಯ ಕಾರದಿಂದ ಳ ಕಾರದ ಒಂಬತ್ತು ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ಉದಾಹರಣೆ ಯ, ರ, ಲ, ವ, ಶ, ಸ, ಹ, ಳ. ಇವು ಇವೆಲ್ಲ ನನ್ನಲ್ಲಿವೆ.
ನಾನು ಯೋಗವಾಹಗಳು. ಯೋಗ ಎಂದರೆ ಕೂಡುವ, ಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಆದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರ ಎಂದರ್ಥ. ನನ್ನಲ್ಲಿ ಎರಡು ವಿಧ: ಅನುಸ್ವಾರ, ವಿಸರ್ಗ.
ನಾನು ಅನುಸ್ವಾರ. ಉದಾಹರಣೆ ಸಿಂಹ, ಕಂದ. ನಾನು ವಿಸರ್ಗ. ಉದಾಹರಣೆ ದುಃಖ, ಪುನಃ.
ಇದು ನನ್ನ ಕುಟುಂಬ. ಇವುಗಳ ಬಗ್ಗೆ ಪ್ರಶ್ನೆ ಕೇಳೋಣವೇ? ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ?